ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ಆಲ್ರೆಡಿ ತಮ್ನೇಲ್ನ ನೋಡಿರ್ತೀರ. ಈಸಿಯಾಗಿ ನಾವು ದಾಸವಾಳ ಗಿಡದಲ್ಲಿ ತುಂಬ ಹೂಗಳನ್ನ ಹೇಗೆ ಪಡಿಬೋದು ಅನ್ನೋದ್ರ ಬಗ್ಗೆ ಹೇಳಕ್ಕಂತ ಬಂದಿದ್ದೀನಿ. ಸುಮಾರು ಜನದ ಕಂಪ್ಲೇಂಟ್ಸ್ ಇತ್ತು, ಗಿಡ ಚೆನ್ನಾಗಿ ಬೆಳ್ಕೊಂಡ್ರೂ ಹೂಗಳು ಬರ್ತಾ ಇಲ್ಲ ಅಂತ. ಈ ವಿಡಿಯೋದಲ್ಲಿ ನಾನು ಒಂದು ಫರ್ಟಿಲೈಸರ್ನ ಹೇಳಿದ್ದೀನಿ, ಅದನ್ನು ನೀವು ಯೂಸ್ ಮಾಡಿ ನೋಡಿ, ನಿಮಗೆ ಖಂಡಿತವಾಗ್ಲೂ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಥವಾ ಚಾನಲ್ಗೆ ಯಾರು ಹೊಸಬ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಸುಮಾರು ಜನ 90% ಜನ ಚಾನಲ್ನ ಸಬ್ಸ್ಕ್ರೈಬೇ ಮಾಡ್ಕೊಳ್ಳೋದಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರೋದ್ರಿಂದ ನಿಮಗೂ ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, welcome back to Gardening with Preeti. ನಾನು ಎಷ್ಟೊಂದು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ ದಾಸವಾಳ ಗಿಡದ ಬಗ್ಗೆ. ಅವಾಗವಾಗ ಕಾಮೆಂಟ್ಸ್ನ ಚೆಕ್ ಮಾಡ್ತಾ ಇರ್ತೀನಿ. ಎಲ್ಲ ಕಾಮೆಂಟ್ಸ್ಗೂ ನಾನು ಆನ್ಸರ್ ಮಾಡ್ತೀನಿ ಟೈಮ್ ಮಾಡಿಕೊಂಡು. ಸೊ ಅದರಲ್ಲಿ ಕೆಲವೊಂದು ಕ್ವೆಶನ್ಸ್ ಇರುತ್ತೆ, ಹಾಗೆ ಕೆಲವೊಂದು ಪ್ರಾಬ್ಲಮ್ಸ್ಗಳು ಕೇಳಿರ್ತಾರೆ. ಅಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಆನ್ಸರ್ ಮಾಡಿರ್ತೀನಿ. ಎಲ್ಲನೂ ಕಂಪ್ಲೀಟಾಗಿ ಡಿಟೇಲ್ಡಾಗಿ ಅಲ್ಲಿ ಆನ್ಸರ್ ಮಾಡೋಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರನೇ ನಾನೇನು ಮಾಡ್ತೀನಿ ಅಂದರೆ, ಯಾರು ಏನು ಪ್ರಾಬ್ಲಮ್ ಅಂತ ಕೇಳಿರ್ತಾರೆ ಅದನ್ನೇ ಒಂದು ಟಾಪಿಕ್ ಆಗಿ ತೊಗೊಂಡು ಅದಕ್ಕೆ ಒಂದು ಡೆಡಿಕೇಟೆಡ್ ವಿಡಿಯೋ ಅಂತ ಮಾಡೋದು. ಸೊ ಇವತ್ತಿನ ವಿಡಿಯೋ ಕೂಡ ಅದೇ ರೀತಿ ಆಗಿರುವಂಥದ್ದು. ನೀವು ಅಬ್ಸರ್ವ್ ಮಾಡ್ಬೋದು, ಗಿಡ ತುಂಬ ಹೆಲ್ದಿಯಾಗಿದ್ದರೆ ತುಂಬ ಹೂಗಳು ಕೊಡುವಂಥದ್ದು. ಎಲ್ರಿಗೂ ಇದು ಗೊತ್ತಿರುವಂಥದ್ದು ಬೇಸಿಕ್ ನಾಲೆಜ್. ಗಿಡ ಚೆನ್ನಾಗಿರಬೇಕು ಅಂತಂದರೆ ಕೆಲವೊಂದು ಬೇಸಿಕ್ ನೀಡ್ಸ್ನ ನಾವು ಕೊಡಬೇಕಾಗುತ್ತೆ. ಅಂತಂದರೆ ಕೆಲವೊಂದು ಬೇಸಿಕ್ ನೀಡ್ಸ್ ಇರುತ್ತೆ ಗಿಡಕ್ಕೆ, ಅದನ್ನು ನಾವು ಕರೆಕ್ಟಾಗಿ ಕೊಡೋದ್ರಿಂದ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಗಿಡ ಬೆಳ್ಕೊಳ್ಳೋದಲ್ಲದೆ ತುಂಬ ಚೆನ್ನಾಗಿ ಹೂಗಳನ್ನು ಕೂಡ ಕೊಡುವಂಥದ್ದು. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಫರ್ಟಿಲೈಸರ್ನ ಹೇಳ್ತೀನಿ. ಇದು ತುಂಬ ಈಸಿಯಾಗಿ ನೀವು ಕೊಡ್ಬೋದು. ಇದನ್ನು 15 ದಿನಕ್ಕೆ ಒಂದು ಸಲ 1 ಸ್ಪೂನು ನಿಮ್ಮ ದಾಸವಾಳ ಗಿಡಕ್ಕೆ, ಗುಲಾಬಿ ಗಿಡಕ್ಕೆ, ಮಲ್ಲಿಗೆ ಗಿಡಕ್ಕೆ ಕೊಟ್ಟು ನೋಡಿ. ಆಮೇಲೆ ರಿಸಲ್ಟ್ ನೋಡಿ ನೀವೇ ಶಾಕ್ ಆಗ್ತೀರಾ. ತುಂಬ ಚೆನ್ನಾಗಿ ಇದರ ರಿಸಲ್ಟ್ ಕೂಡ ಸಿಗುತ್ತೆ. ಇದು ನಿಮ್ಮ ಗಿಡಕ್ಕೆ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್ನ ಸಪ್ಲೈ ಮಾಡುತ್ತೆ. ಹಾಗೆಯೇ ಬೇಸಿಕ್ ನೀಡ್ ಇದು ಗಿಡಕ್ಕೆ. ಈಗ ನಮ್ಮ ಗಿಡದಲ್ಲಿ ಯಾವುದೇ ಹೂವಿನ ಗಿಡಗಳನ್ನ ನೋಡಿ ನೀವು, ಎಲ್ಲ ಗಿಡಗಳಿಗೂ ಹೆಚ್ಚಾಗಿ ಫರ್ಟಿಲೈಸರ್ ಬೇಕಾಗುತ್ತೆ. Because ಹೂಗಳು ಅರಳಬೇಕಾದ್ರೆ ತುಂಬ ಫರ್ಟಿಲೈಸರ್ನ ಕೇಳುವಂಥದ್ದು. ಆದರೆ ನೀವು ಆರ್ನಾಮೆಂಟಲ್ ಪ್ಲ್ಯಾಂಟನ್ನ ತಗೊಂಡ್ರೆ ಅದಕ್ಕೆ ಯಾವುದೇ ಫರ್ಟಿಲೈಸರ್ ಇಲ್ಲ ಅಂದರೂ ನೀವು ಬರೀ ನೀರು ಹಾಕಿದರೂ ತುಂಬ ಚೆನ್ನಾಗಿ ಗ್ರೋತನ್ನು ನೀವು ನೋಡಿರ್ತೀರ. ಬಟ್ ಹೂವಿನ ಗಿಡಗಳಲ್ಲಿ ಆ ರೀತಿ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್ ನೀವು hibiscus ತಗೊಳ್ಳಿ, ದಾಸವಾಳ, ಮಲ್ಲಿಗೆ, ಹಾಗೆಯೇ ನೀವು ಗುಲಾಬಿ ಗಿಡದಲ್ಲೂ ನೀವು ನೋಡ್ಬೋದು, ತುಂಬ ಫರ್ಟಿಲೈಸರ್ನ ಮಾಡಬೇಕಾಗುತ್ತೆ. ನಾವು ಎಷ್ಟು ಫರ್ಟಿಲೈಸರ್ ಮಾಡ್ತೀವಿ, ನಾವು ಎಷ್ಟು ಗಿಡಕ್ಕೆ ಚೆನ್ನಾಗಿ ಕೇರ್ ಮಾಡ್ತೀವಿ, ಅಷ್ಟೇ ಚೆನ್ನಾಗಿ ಹೂಗಳು ಬಿಡುವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ನಾನು ಗಿಡದಲ್ಲಿ ಇದು ಕಟ್ಟಿಂಗಿಂದ ಬೆಳೆದಿರುವಂಥದ್ದು ಯೆಲ್ಲೋ ಕಲರು. ಈ ಗಿಡದಲ್ಲಿ ಸುಮಾರು ದಿನಕ್ಕೆ 3ರಿಂದ 4, ಮಿನಿಮಮ್ ಅಂದರೂ 2 ಹೂಗಳನ್ನ ನಾನು ತಗೊಂಡೇ ತಗೋತೀನಿ. ಇನ್ನೂ ನೋಡ್ತಾ ಇದ್ದೀರಾ ಎಷ್ಟು ಮೊಗ್ಗುಗಳಿದೆ ಅಂತ. ಇದನ್ನೆಲ್ಲ ಅಚೀವ್ ಮಾಡೋಕ್ಕೆ ನಮ್ಮ ಎಫರ್ಟ್ ಕೂಡ ಸ್ವಲ್ಪ ಬೇಕಾಗುತ್ತೆ. ಏನೂ ಇಲ್ಲ, ಒಂದು 10 ನಿಮಿಷ ನೀವು ಫ್ರೀ ಮಾಡಿಕೊಂಡ್ರು ಈ ಕೆಲಸ ಮಾಡಿದರೆ ನಿಜವಾಗ್ಲೂ ಗಿಡದಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಕಾಣಿಸುತ್ತೆ. ಮೇನಾಗಿ ಗಿಡಕ್ಕೆ ಬೇಕಾಗಿರುವಂಥದ್ದು ಏನು? ಹಚ್ಚ ಹಸಿರಾಗಿರುವಂಥ ಎಲೆ, ಹೆಲ್ದಿಯಾಗಿರುವಂಥ ರೂಟ್. ಈ ರೂಟ್ ಚೆನ್ನಾಗಿದ್ದರೆ, ಗಿಡದ ಸ್ಟೆಮ್ ಚೆನ್ನಾಗಿದ್ದರೆ, ಯಾವುದೇ ಇನ್ಸೆಕ್ಟ್ಸ್ ಅಟ್ಯಾಕ್ ಆಗಿಲ್ಲ ಅಂದರೆ ತುಂಬ ಚೆನ್ನಾಗಿ ಹೂಗಳನ್ನು ದಾಸವಾಳ ಗಿಡ ಕೊಡುತ್ತೆ. ಸೊ ಅದಕ್ಕೋಸ್ಕರ ಇವತ್ತಿನ ಫರ್ಟಿಲೈಸರ್ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇದೇನಪ್ಪ ಚಾಕ್ ಪೀಸ್ನ ಇಟ್ಕೊಂಡಿದ್ದಾರೆ ಇವರು ಅಂತ ಅನ್ಕೋಬೇಡಿ. ಇವತ್ತಿನ ಫರ್ಟಿಲೈಸರ್ ಇದ್ರ ಬಗ್ಗೆನೇ. ಈ ಚಾಕ್ ಪೀಸ್ನ ನೀವು ಆರಾಮಾಗಿ ಸ್ಟೇಷ್ನರಿ ಶಾಪಲ್ಲಿ ಸಿಗುತ್ತೆ, ನೀವು ತೊಗೊಂಡು ಬರ್ಬೋದು. ಅಥವಾ ಮನೆಯಲ್ಲಿ ಮಕ್ಕಳಿದ್ರೆ ಯೂಸ್ ಮಾಡ್ತಾನೆ ಇರ್ತಾರೆ, ಅದನ್ನು ನೀವು ಯೂಸ್ ಮಾಡ್ಕೋಬೋದು. ವೈಟ್ ಚಾಕ್ ಇದ್ರ ಬೆನಿಫಿಟ್ ಕೂಡ ನಾನು ಹೇಳ್ತೀನಿ. ನಾನು ಹೇಳೋದಲ್ಲದೆ ನೀವು ಒಂದ್ಸಲ ಗೂಗಲ್ ಮಾಡಿ ನೋಡ್ಕೋಬೋದು, ವೈಟ್ ಚಾಕ್ನ ಪ್ಲ್ಯಾಂಟ್ಸಲ್ಲಿ ಯೂಸ್ ಮಾಡಿದರೆ ಏನಾಗುತ್ತೆ ಅಂತ. ಗಿಡ ತುಂಬ ಹೆಲ್ದಿಯಾಗಿ, ಬೇರುಗಳು ತುಂಬ ಚೆನ್ನಾಗಿ ಬೆಳ್ಕೋಬೇಕು ಅಂದರೆ ಕ್ಯಾಲ್ಶಿಯಂ ಕೂಡ ಗಿಡಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಕ್ಯಾಲ್ಶಿಯಂ ನಮಗೆ ಯಾವುದರಲ್ಲಿ ಸಿಗುತ್ತೆ ಅಂತಂದರೆ ಈ ವೈಟ್ ಚಾಕಲ್ಲಿ ಸಿಗುತ್ತೆ. ಈ ಕ್ಯಾಲ್ಶಿಯಂ ಕಾರ್ಬೋನೇಟ್ ಈ ವೈಟ್ ಚಾಕಲ್ಲಿರುವಂಥ ಮೇನ್ ಕಾಂಪೊನೆಂಟ್. ಇದು ಏನು ಮಾಡುತ್ತೆ ಅಂತಂದರೆ pH level ಅಂತಂದರೆ ಸಾಯಿಲ್ನ pH ಲೆವೆಲ್ನ ರೆಗ್ಯುಲೇಟ್ ಮಾಡುತ್ತೆ, ಅಂದರೆ ಮೇಂಟೈನ್ ಮಾಡುವಲ್ಲಿ ಹೆಲ್ಪ್ ಮಾಡುತ್ತೆ. ಗಿಡಕ್ಕೆ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್ನ ಪ್ರೊವೈಡ್ ಮಾಡುತ್ತೆ. ಹಾಗೆ ಈ ಚಾಕ್ ಪೌಡರ್ ಏನಿರುತ್ತೆ ಅಲ್ವಾ, ಇದು ಈ ಚಾಕ್ ಡಸ್ಟ್ ಏನು ಮಾಡುತ್ತೆ ಅಂತಂದರೆ ಫಿಸಿಕಲ್ ಬ್ಯಾರಿಯರ್ ಆಗಿ ವರ್ಕ್ ಮಾಡುತ್ತೆ. ಅಂತಂದರೆ ಇನ್ಸೆಕ್ಟ್ಸ್ ಇದನ್ನು ದಾಟಿ ಬಂದು ಪ್ಲ್ಯಾಂಟ್ಸಲ್ಲಿ ಎಗ್ ಇಡೋದನ್ನು ಕಂಪ್ಲೀಟಾಗಿ ತಡೆಗಟ್ಟುತ್ತೆ, ಒಂದು ಬ್ಯಾರಿಯರ್ ಆಗಿ ವರ್ಕ್ ಆಗುತ್ತೆ ಇದು. ಸೊ ಅದಕ್ಕೆ ನೀವು ಇದನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಈ ಮುಂಚೆನೇ ಹೇಳಿರೋ ಹಾಗೆ calcium is an essential nutrient for plant growth and development. Plant ಗ್ರೋತ್ಗೆ, ಡೆವಲಪ್ಮೆಂಟ್ಗೆ ಇದು ಕ್ಯಾಲ್ಶಿಯಂ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಫಸ್ಟ್ ಒನ್ನು ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ನ ಸಪ್ಲೈ ಮಾಡುತ್ತೆ. ಹಾಗೆಯೇ ನೆಕ್ಸ್ಟ್ ಇದು ಇನ್ಸೆಕ್ಟ್ಸ್ಗೆ ಬ್ಯಾರಿಯರ್ ಆಗಿ ಆ್ಯಕ್ಟ್ ಆಗುತ್ತೆ. ಹಾಗೆಯೇ ಇದು ಸಾಯಿಲ್ನ pH ಲೆವೆಲ್ನ ಕಂಟ್ರೋಲಲ್ಲಿಡುತ್ತೆ. ಈ ಮೂರೂ ಇದ್ದರೆ ಚೆನ್ನಾಗಿ ಬೇರುಗಳು ಬೆಳ್ಕೊಳ್ಳುತ್ತೆ, ಚೆನ್ನಾಗಿ ಸ್ಟೆಮ್ಗಳು ಹೆಲ್ದಿಯಾಗಿರುತ್ತೆ, ಗಿಡಕ್ಕೆ ಯಾವುದೇ ಇನ್ಸೆಕ್ಟ್ಸ್ ಬರೋದಿಲ್ಲ. ಒಂದು ಸಲ ಇನ್ಸೆಕ್ಟ್ಸ್ ಅಟ್ಯಾಕ್ ಆಗಿಬಿಟ್ರೆ ಮೊಗ್ಗಾಗಿ ಉದುರೋದು, ಎಲೆಗಳು ಹಳದಿ ಆಗೋದು, ಇದು ಎಲ್ಲವನ್ನೂ ತಡೆಗಟ್ಟುತ್ತೆ. ಹಾಗೆ ತುಂಬ ಚೆನ್ನಾಗಿ ಬೇರುಗಳು, ಸ್ಟೆಮ್ಮು ಹೆಲ್ದಿಯಾಗಿದ್ದರೆ ಏನಾಗುತ್ತೆ, ತುಂಬ ಚೆನ್ನಾಗಿ ಮೊಗ್ಗುಗಳು ಬರುತ್ತೆ. ಯಾವುದೇ ಇನ್ಸೆಕ್ಟ್ಸ್ ಅಟ್ಯಾಕ್ ಇಲ್ಲ ಅಂತಂದರೆ ಯಾವುದೇ ಮೊಗ್ಗುಗಳು ಉದುರೋದಿಲ್ಲ. ಹಾಗೆ ಇದು ಹೂಗಳನ್ನ ಬಿಡೋಕ್ಕೆ ಬೂಸ್ಟ್ ಮಾಡುತ್ತೆ, ಅಂತಂದರೆ ಸ್ಟಿಮ್ಯುಲೇಟ್ ಮಾಡುತ್ತೆ. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂದರೆ, ಈಗ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ನಾನು ಚಾಕ್ ಪೌಡರ್ನ ಪುಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಯಾವ ಗಿಡಕ್ಕೆ ನೀವು ಕೊಡ್ತೀರಾ ಅಲ್ವಾ, ಆ ಗಿಡದ ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿಕೊಂಡು ಸುತ್ತಲೂ ಈ ರೀತಿ 1ರಿಂದ 1.5 spoon ಆಗುವಷ್ಟು ನೀವು ಚಾಕ್ ಪೌಡರ್ನ ಹಾಕಿ ಅದರ ಮೇಲೆ ಸೈಡಿಗೆ ಮಾಡಿರುವಂಥ ಮಣ್ಣನ್ನು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಚೆನ್ನಾಗಿ ನೀರು ಕೊಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇದು 15 ದಿನಕ್ಕೆ ಒಂದ್ಸಲ ನೀವು ಯೂಸ್ ಮಾಡೋದ್ರಿಂದ ಕಂಪ್ಲೀಟಾಗಿ ಗಿಡಕ್ಕೆ ಬೇಕಾಗಿರುವಂಥ ಕ್ಯಾಲ್ಶಿಯಂ ಇದರಿಂದ ಸಿಗುತ್ತೆ. ಹಾಗೆಯೇ ಬೇರುಗಳು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಸಾಯಿಲಲ್ಲಿ ನೀವು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಫರ್ಟಿಲೈಸರ್ನ ಕೊಟ್ಟರು ಇದು pH level maintain ಮಾಡೋದ್ರಿಂದ ನೀವು ಯಾವುದೇ ಕೆಮಿಕಲ್ ಫರ್ಟಿಲೈಸರ್ ಕೊಟ್ಟರು pH level ಹಾಳಾಗದಂತೆ ನೋಡ್ಕೊಳ್ಳುತ್ತೆ. ಸೊ ಇದನ್ನು ಯೂಸ್ ಮಾಡಿ ನೀವು. ಇದಷ್ಟೇ ಅಲ್ಲದೆ ಈ ಚಾಕ್ ಪೀಸ್ ಏನು ಮಾಡುತ್ತೆ ಅಂತಂದರೆ, ಹೆಲ್ದಿ ಆಗಿರುವಂಥ ಹೂಗಳು ಅಂತಂದರೆ ಒಂದೊಂದು ಗಿಡದಲ್ಲಿ ತುಂಬ ಚಿಕ್ಕದಾಗಿ ಹೂಗಳು ಅರಳ್ತಾ ಇರುತ್ತೆ. ಇದು ಸೈಜ್ ಕೂಡ ದೊಡ್ಡದು ಮಾಡುತ್ತೆ, ತುಂಬ ಚೆನ್ನಾಗಿ ಹೂಗಳು ಅರಳುತ್ತೆ. ಹಾಗೆ ಯಾವುದೇ ಇನ್ಸೆಕ್ಟ್ಸ್ನ ಅಟ್ಯಾಕ್ ಮಾಡೋಕ್ಕೆ ಬಿಡೋದಿಲ್ಲ. ಸೊ ನೋಡಿದ್ರಲ್ಲ, ಇಷ್ಟು ಚೆನ್ನಾಗಿರುವಂಥ ಮನೆಯಲ್ಲೇ ಸಿಗುವಂಥ ಫರ್ಟಿಲೈಸರ್ನ ನಾವು ಯಾಕೆ ಯೂಸ್ ಮಾಡಬಾರ್ದು? ಆದ್ರೂ ನೀವು ನನ್ನ ವಿಡಿಯೋ ನೋಡಿದ ಮೇಲೆ ಒಂದ್ಸಲ ಗೂಗಲ್ ಮಾಡಿ ನೋಡಿ, ವೈಟ್ ಚಾಕ್ ಪೀಸಿಂದ hibiscus ಪ್ಲಾಂಟ್ಗೆ ಏನೇನೆಲ್ಲ ಯೂಸ್ ಇದೆ ಅಂತ. ಸ್ಪೆಷಲಿ ಹೂವಿನ ಎಲ್ಲ ಗಿಡಗಳಿಗೂ ನೀವು ಇದನ್ನು ಯೂಸ್ ಮಾಡ್ಬೋದು. ಯೂಸ್ ಮಾಡ್ತೀರಾ ಅಂತ ಅನ್ಕೋತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.